ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಮಹಾಸಂಚಿಕೆ ಟೂನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಾರದಾ ದೀಪ ಪುಟ್ಟನ ಕರ್ಕೊಂಡು ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ ಬೇಗ ಕೂತ್ಕೋ, ಟೈಮ್ ಆಗುತ್ತೆ ಅಂದಾಗ, ಅಮ್ಮ ಏನೂ ಆಗಲ್ಲ ಬಿಡಮ್ಮ, ಟೈಮ್ ಏನಾಗಲ್ಲ, ನಾವು ಬೇಗ ಶಾಲೆಗೆ ಹೋಗ್ಬೋದು, ಹಾಗೆ ನೀನು ಬೇಗ ಕೆಲಸಕ್ಕೆ ಹೋಗ್ಬೋದು ಅಂತ ಅಂದಾಗ, ಹೌದು ಪುಟ್ಟ, ನಾನು ಬೇಗ ಬಂದು ಕೆಲಸಕ್ಕೆ ಹೋಗಬೇಕು, ಈ ಅದು ಸೈಕಲ್ ತುಳ್ಕೊಂಡು ಹೋಗ್ತೀವಲ್ಲ ತುಂಬ ಲೇಟ್ ಆಗುತ್ತೆ, ನಾವು ಹೋಗೋದ್ರೊಳಗೆ ಟನ್ ಟನ್ ಅಂತ ನಿನ್ನ ಸ್ಕೂಲ್ ಬೆಲ್ ಬೇರೆ ಆಗುತ್ತೆ, ಬಾ ಕೂತ್ಕೋ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೀಪ ಪುಟ್ಟನ ಕೂರಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೀಪ ಪುಟ್ಟ ಅಲ್ಲಾಡ್ತಿರ್ತಾಳೆ. ಅಲ್ಲಾಡ್ಬೇಡ ಕಣೆ, ಸುಮ್ಮನೆ ಕೂತ್ಕೊ, ನಾನು ಯಾವ ರೀತಿ ಗಾಡಿ ಓಡಿಸ್ಲಿ ನೋಡು ನೀನು ಅಲ್ಲಾಡಿದ್ರೆ ಅಂತ ಹೋಗ್ತಿರ್ಬೇಕಾದ್ರೆ, ಅಮ್ಮ ಅಮ್ಮ ಗಾಡಿ ನಿಲ್ಸು ಗಾಡಿ ನಿಲ್ಸು ಅಂತ ಕಿರ್ತಾ ಇರ್ತಾಳೆ. ಏನಾಯಿತು ಅಂತ ಗಾಡಿ ನಿಲ್ಲಿಸಿ ಕೇಳ್ತಾ ಇರ್ಬೇಕಾದ್ರೆ, ನೀನು ರೋಡ್ನ ನೋಡ್ಕೊಂಡು ತಾನೇ ಗಾಡಿ ಓಡಿಸೋದು ಅಂತ ಅಂದಾಗ ಹ್ಞೂ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ಅಲ್ಲಿ ನೋಡಮ್ಮ ಯಾರು ಬರ್ತಾ ಇದ್ದಾರೆ, ನನ್ನ ಸಿದ್ದು ಫ್ರೆಂಡ್ ಬರ್ತಾ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಹಿಂದೆ ತಿರುಗಿ ನೋಡ್ತಿದ್ರೆ ಅಲ್ಲಿ ಸಿದ್ದು ಜಾಗಿಂಗ್ ಮಾಡಿಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಶಾರದಾ ಸಿದ್ದುನ ನೋಡಿ ಹಾಗೆ ಸ್ಮೈಲ್ ಮಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾಳೆ, ಅಮ್ಮ ನೋಡ್ದಮ್ಮ, ನನ್ನ ಫ್ರೆಂಡ್ ಒಳ್ಳೆ ಹೀರೋ ಥರ ಕಾಣ್ತಾ ಇದ್ದಾರೆ, ನೋಡೋಕ್ಕೆ ಸೇಮ್ ಹೀರೋ ಥರ ಇದ್ದಾನೆ ಅಲ್ವಾ ಅಮ್ಮ ಅಂದಾಗ ಅವಳು ಸಹ ನಗಾಡ್ತಾ ಇರ್ತಾಳೆ. ಈ ಕಡೆ ಜಾಗಿಂಗ್ ಮಾಡ್ಕೊಂಡು ಓಡೋಡಿ ಬಂದು ಹಾಯ್ ಫ್ರೆಂಡ್ ಸ್ಕೂಲಿಗೆ ಹೊರಡ್ತಾ ಗುಡ್ ಮಾರ್ನಿಂಗ್ ಅನ್ಬೇಕಾದ್ರೆ, ಗುಡ್ ಮಾರ್ನಿಂಗ್ ಫ್ರೆಂಡ್, ನೀನು ಯಾಕೆ ಈ ಥರ ಓಡಿ ಓಡಿ ಸುಸ್ತಾಗಿದೆಯಾ, ನೀನು ಕಾರ್ ತಂಡೆ ಹೋಗ್ಬೋದಿತ್ತಲ್ಲ ಫ್ರೆಂಡ್ ಅನ್ಬೇಕಾದ್ರೆ, ಅಲ್ಲ ಕಾರ್ ತಂಡೆ ಯಾರಾದರೂ ಜಾಗಿಂಗ್ ಹೋಗ್ತಾರಾ, ಒಳ್ಳೆ ತರಲೆ ಹುಡುಗಿ ಅಂತ ಅಂದಾಗ ಶಾರದನು ನಗಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಕೇಳ್ತಾಳೆ, ಫ್ರೆಂಡ್ ಪ್ಲೀಸ್ ಇವತ್ತು ಸ್ಕೂಲಿಗೆ ನನ್ನ ನಿನ್ನ ಜೊತೆ ಕರ್ಕೊಂಡೋಗಿ ಬಿಟ್ಬಿಡು ಅಂತ ಅಂದಾಗ, ಯಾಕೆ ಪುಟ್ಟ ನೀನು ಅಮ್ಮನ ಜೊತೆ ಹೋಗ್ತಿದೆಯಲ್ಲ ಹೋಗು ಅಂತ ಅನ್ಬೇಕಾದ್ರೆ, ಬೇಡ ನೀನೇ ಸೈಕಲ್ ತುಳ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗು ಅಂತ ಅನ್ಬೇಕಾದ್ರೆ ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನೋಡು ಫ್ರೆಂಡ್ ನೀನು ಸೈಕಲ್ ಓಡಿಸು, ಅಮ್ಮ ಹಿಂದೆ ಕೂತ್ಕೋತಾಳೆ, ನಾನು ಅಮ್ಮನ ತೊಡೆ ಮೇಲೆ ಕೂತ್ಕೋತೀನಿ, ಮೂವರು ಸಹ ಜುಮ್ ಅಂತ ಸೈಕಲಲ್ಲಿ ಹೋಗ್ಬೋದು ಪ್ಲೀಸ್ ಫ್ರೆಂಡ್ ಅಂತ ಅನ್ಬೇಕಾದ್ರೆ ಶಾರದಾ ಮುಖನ ಸಿದ್ದು ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ಇಮ್ಯಾಜ್ ಮಾಡ್ಕೊಂಡ್ಬಿಟ್ಟು ಹಾಗೆ ಕನ್ಸು ಕಾಣ್ತಾ ಇರ್ತಾನೆ. ಶಾರದಾನ ಹಿಂದೆ ಕೂರಿಸ್ಕೊಂಡು ದೀಪು ಪುಟ್ಟನ ನಿಲ್ಲಿಸ್ಕೊಂಡು ಇವನು ಸೈಕಲ್ ಓಡ್ಕೊಂಡು ಹೋಗೋ ರೀತಿ ಕನಸು ಕಾಣ್ಕೊಂಡು ಒಳ್ಳೊಳಗೆ ನಗಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಅವನ್ನ ನೋಡಿ ಹೆಂಗಿರುತ್ತೆ ಫ್ರೆಂಡ್, ತುಂಬ ಮಜವಾಗಿರುತ್ತೆ ಅಲ್ವಾ ಅಂತ ಅಂದಾಗ, ಆಗ ಸಿದ್ದು ಕನಸಿಂದ ಹೊರಗಡೆ ಬಂದುಬಿಟ್ಟು, ಇಲ್ಲ ಪುಟ್ಟ ಈ ಸಲ ನೀನು ಹೋಗು, ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗ್ತೀನಿ ಅಂತ ದೀಪು ಪುಟ್ಟನ ಸೈಕಲಲ್ಲಿ ಕೂರಿಸ್ಬಿಟ್ಟು ಶಾರದಾ ಜೊತೆ ಕಳಿಸ್ತಾ ಇರ್ತಾನೆ. ಅವರು ತನ್ನ ಪಾಡಿಗೆ ತಾನು ಹೋಗ್ತಾ ಇರಬೇಕಾದ್ರೆ ಸಿದ್ದು ಹಿಂತಿರುಗಿ ನೋಡಿ ಹಾಗೆ ಒಳೊಳಗೆ ಸ್ಮೈಲ್ ಮಾಡಿಕೊಂಡು ತಲೆನ ಕೆರ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪು ಪುಟ್ಟನ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು ಅಂತ ಸಾಂಗ್ ಹಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದನು ಸಹ ತುಂಬ ಖುಷಿಯಿಂದ ಸೈಕಲ್ ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಅವಾಗ ಏನು ನಮ್ಮ ಮೇಡಮ್ ಇವತ್ತು ಇಷ್ಟು ಫುಲ್ ಖುಷಿಯಾಗಿದ್ದಾರೆ ಅಂತ ಅಂದಾಗ, ಅಮ್ಮ ನಾನು ಯಾವಾಗಲೂ ಖುಷಿಯಾಗೇ ಇರ್ತೀನಿ ಅಂದಾಗ, ಸರಿ ಹುಷಾರಾಗೇ ಇಟ್ಕೋ, ಆಮೇಲೆ ಬಿದ್ದುಬಿಟ್ರೆ ಕಷ್ಟ ಆಗುತ್ತೆ ಅಂದಾಗ ಅಮ್ಮನ ಹಗ್ ಮಾಡಿಕೊಂಡು ದೀಪು ಪುಟ್ಟ ಸೈಕಲಲ್ಲಿ ಬರ್ತಾ ಇರ್ತಾಳೆ. ಇಬ್ಬರು ಖುಷಿಯಿಂದ ಬರ್ತಾ ಇರಬೇಕಾದ್ರೆ ಇಲ್ಲಿ ವೈಕುಂಠನ ಜನಗಳು ಓಡ್ಸಾಡ್ಕೊಂಡು ಹೊಡಿತಾ ಇರಬೇಕಾದ್ರೆ ಶಾರದಾ ಅದನ್ನು ನೋಡಿ ಓಡ್ ಬಂದುಬಿಟ್ಟು ಅಲ್ಲಿ ಸೈಕಲ್ ನಿಲ್ಲಿಸಿ ಓಡ್ ಬಂದು, ಅಲ್ಲ ನಿಲ್ಲಿಸಿ ನಿಲ್ಲಿಸಿ ಪ್ಲೀಸ್, ಯಾಕೆ ಇವ್ರನ್ನೆಲ್ಲ ಹೊಡಿತಾ ಇದ್ದೀರಾ ಅಂತ ಅಂದಾಗ ನಿಲ್ಲಿಸಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಜನಗಳೆಲ್ಲ ನಿಲ್ಲಿಸಿದಾಗ ಯಾರು ನೀವು ಅಂತ ನೋಡಿದಾಗ ಅದು ವೈಕುಂಠ ಆಗಿರ್ತಾನೆ. ವೈಕುಂಠನ ನೋಡಿ ಶಾಕಾಗಿ ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಆಗ ಅಲ್ಲಿದ್ದ ಜನಗಳು ಹೇಳ್ತಾ ಇರ್ತಾರೆ, ನೋಡಮ್ಮ ನಮ್ಮ ಅಂಗಡಿಗೆ ನುಗ್ಗಿ ಬ್ರೆಡ್ ಮತ್ತು ಕಾಫಿನ ಕತ್ಕೊ ಬಂದಿದ್ದೇನೆ ಅಂತ ಅಂದಾಗ ಶಾರದಾ ಕೋಪ ಮಾಡ್ಕೊಂಡು ಅದಕ್ಕೆ ಹೊಡೆದ್ಬಿಡೋದ, ಪ್ರಾಣಿಗಳಿಗೆ ಹೊಡೆದಂಗೆ ಹೊಡಿತಾ ಇದ್ದಾರಲ್ಲ ಅಂದಾಗ, ನೀನೇ ನಮ್ಮ ಈ ಥರ ಹೇಳ್ತಾ ಇದ್ದೀಯಾ, ಇವತ್ತು ಬ್ರೆಡ್ ಕದ್ದಾನೆ ನಾನೇ ಮತ್ತೊಂದು ಕತ್ಕೋತಾನೆ, ಅಡಿಕೆ ಕದ್ರು ಕಳ್ಳನೇ ಹಾಗೆ ಆನೆ ಕದ್ರು ಕಳ್ಳನೇ ಅಂತ ಜನಗಳು ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಆಗ ಶಾರದಾ ಕೋಪ ಮಾಡ್ಕೊಂಡು ವೈಕುಂಠನ ಬೈತಾ ಇರ್ತಾಳೆ, ಇನ್ಮೇಲಾದರೂ ನೀವು ತಿದ್ಕೊಂಡು ಬುದ್ಧಿ ಕಲಿತೀರಾ ಅಂತ ಅನ್ಕೊಂಡಿದ್ದೆ, ಆದರೆ ನಿಮ್ಮ ಬುದ್ಧಿ ಇನ್ನೂ ಬಿಟ್ಟಿಲ್ವಲ್ಲ, ಈ ರೀತಿ ಕಳ್ತನ ಮಾಡ್ತಾ ಇದ್ರಲ್ಲ, ಹುಟ್ರು ಗುಣ ಸುಟ್ರು ಹೋಗಲ್ವಂತೆ ಅಂತ ಬೈತಾ ಇರಬೇಕಾದ್ರೆ ವೈಕುಂಠ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಶಾರದವ್ವ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡವ್ವ, ನನಗೆ ಈ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗ್ದಲೇ ಈ ದೇಹ ಇಂಥ ಕೆಲಸನ ಮಾಡಿಬಿಡ್ತು ಅಂತ ಅಂದಾಗ ಶಾರದಾ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ವೈಕುಂಠ ಹೇಳ್ತಾ ಇರ್ತಾನೆ, ನೋಡು ಶಾರದವ್ವ, ನಾನು ಜೈಲಲ್ಲಿ ಇರಬೇಕಾದ್ರೆ ಅವ್ರವ್ರ ಕಾಲು ಕೈಯ ಹಿಡಿದ್ಬಿಟ್ಟು ನಾನು ಹೊರಗಡೆ ಬಂದೆ, ಹೊಟ್ಟೆ ಹಸಿವು ತುಂಬ ಹಸಿವಾಗ್ತಿತ್ತು, ಯಾರೂ ಊಟ ಕೊಡಲಿಲ್ಲ, ಅದಕ್ಕೋಸ್ಕರ ಬ್ರೆಡ್ಡು ಬಾಳೆಹಣ್ಣ ಕತ್ಕೊಂಡು ಬಂದೆ, ಏನು ಮಾಡಲಿ, ಇವರೆಲ್ಲ ಸಿಕ್ಕಾಬಟ್ಟೆ ಹೊಡಿತಿದ್ದಾರೆ, ನಂದೇನು ತಪ್ಪಿದೆ, ನನಗೆ ಹಸಿವನ್ನ ತಡೆಯೋಕ್ಕಾಗಲಿಲ್ಲ ಅಂತ ಅಂದಾಗ ಅವನ ಕಣ್ಣೀರನ್ನ ನೋಡಿ ಶಾರದನೂ ಸಹ ಮರಳಾಗ್ತಾ ಇರ್ತಾಳೆ. ಈ ಕಡೆ ಊರಿನ ಜನಗಳೆಲ್ಲ ಹೇಳ್ತಾ ಇರ್ತಾರೆ, ಸರಿ ಆಯಿತು ಬಿಟ್ಬಿಟ್ರ ನೋಡು, ಇನ್ನೊಂದ್ಸಲ ಕೇಳ್ಕೊಂಡು ತಗೋಬೇಕು, ಈ ರೀತಿ ಕಳ್ತನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಜನಗಳೆಲ್ಲ ಹೊಡ್ತಾ ಹೋಗ್ತಾ ಇರಬೇಕಾದ್ರೆ ಕಣ್ಣೀರು ಒರೆಸ್ಕೊಂಡು ಹಾಗೆ ಈ ವೈಕುಂಠ ಕೂತಿರ್ತಾನೆ. ಅವಾಗ ದೀಪು ಪುಟ್ಟ ಬಂದು ಕೇಳ್ತಾ ಇರ್ತಾಳೆ, ಹೊಟ್ಟೆ ಹಸಿತಿದ್ಯಾ ಅಂಕಲ್ ಅನ್ಬೇಕಾದ್ರೆ ಹ್ಞೂ ಅವ್ವ ಅಂತ ಅಂದಾಗ ತನ್ನ ಬ್ಯಾಗಲ್ಲಿದ್ದ ಲಂಚ್ ಬ್ಯಾಗಲ್ಲಿದ್ದನ್ನ ಲಂಚ್ ತೊಗೊಬಂದ್ಬಿಟ್ಟು ಕೊಟ್ಬಿಡ್ತಾನೆ. ಅದನ್ನು ನೋಡಿ ವೈಕುಂಠ ಇನ್ನೂ ಕಣ್ಣೀರು ಹಾಕೊಂಡು ನಿನಗೆ ಬೇಡವೇನವ ಅಂದಾಗ, ಪರವಾಗಿಲ್ಲ ಅಂಕಲ್, ನಾನು ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಂಡು ತಿಂತೀನಿ ಅಂತ ದೀಪು ಪುಟ್ಟ ಹೇಳ್ದಾಗ ಹೊಟ್ಟೆ ಹಸಿವಿನಿಂದ ಊಟನ ಬರಬರ ಅಂತ ತಿಂತಾ ಇದ್ಬಿಟ್ಟು ಹೇಳ್ತಾ ಇರ್ತಾನೆ, ನೀನು ನೂರಾರು ವರ್ಷ ಕಾಲ ಚೆನ್ನಾಗಿರಬೇಕು, ನೀನು ಹೊಟ್ಟೆ ಯಾವಾಗಲೂ ತಣ್ಣಗಿರಲಿ ಅಂತ ದೀಪು ಪುಟ್ಟಗೂ ಮತ್ತು ಶಾರದಾಗೆ ಆಶೀರ್ವಾದ ಮಾಡಿಬಿಟ್ಟು ಕಣ್ಣೀರು ಹಾಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಅದನ್ನು ನೋಡಿ ದೀಪು ಪುಟ್ಟ ಬೇಜಾರು ಮಾಡ್ಕೋತಿರ್ತಾಳೆ. ಆಗ ಶಾರದಾ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ಊಟ ಎಲ್ಲ ಕೊಟ್ಮೇಲೆ ದೀಪು ಪುಟ್ಟ ನೀರನ್ನು ಕೊಡ್ತಾಳೆ. ನೀರು ಕುಡ್ದು ಆದಮೇಲೆ ಶಾರದಾ ಹೇಳ್ತಾ ಇರ್ತಾಳೆ, ದೀಪು ಪುಟ್ಟ ನೀನು ಟ್ರಿಪ್ಗೆ ಅಂತ ಸ್ವಲ್ಪ ದುಡ್ಡು ಕೊಟ್ಟಿದ್ನಲ್ಲ ಅದೆಲ್ಲಿ ಅಂದಾಗ ಬ್ಯಾಗಲ್ಲಿದೆ ಅಮ್ಮ ಅಂದಾಗ ಆ ದುಡ್ಡನ್ನ ತೆಗೆದು ವೈಕುಂಠನಿಗೆ ಕೊಡ್ತಾ ಇರ್ತಾಳೆ. ನೋಡಿ ಮಾ ಆಗಿದ್ದೆಲ್ಲ ಆಗೋಯ್ತು, ಬೇಜಾರು ಮಾಡ್ಕೋಬೇಡಿ, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ ಅಂತ ದೊಡ್ಡವ್ರು ಹೇಳಿದ್ದು ಸುಳ್ಳಲ್ಲ, ಇವಾಗ ನೀವು ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ಬೇಜಾರು ಮಾಡ್ಕೋಬೇಡಿ, ನನ್ನ ಹತ್ರ ಇರೋದಿಷ್ಟೇ ದುಡ್ಡು, ಇದನ್ನು ತಗೊಂಡು ಊರು ಸೇರ್ಕೊಳ್ಳಿ, ಹಾಗೆ ನಿಯತ್ತಾಗಿ ಕೆಲಸ ಮಾಡಿ ದುಡ್ದು ತಿನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಕಣ್ಣೀರು ಹಾಕ್ಕೊಂಡು ಶಾರದಾಗೆ ಕೈ ಮುಗಿತಾ ಇರ್ತಾನೆ. ಎಲ್ಲದಕ್ಕೂ ಒಂದು ಒಳ್ಳೆ ಆರಂಭ ಅಂತ ಇರುತ್ತೆ, ಹಾಗೆ ನಿಮ್ಮ ಕೆಟ್ಟತನಕ್ಕೆ ಒಂದು ಒಳ್ಳೆ ಅಂತ್ಯ ಆಗಿದೆ, ಇನ್ಮೇಲಾದರೂ ಜಗತ್ತು ನಿಮ್ಮನ್ನು ಒಳ್ಳೆತನನ ನೋಡಲಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ವೈಕುಂಠ ಕೈ ಮುಗಿತಾ ಇರ್ತಾನೆ. ಈ ಕಡೆ ದುಡ್ಡನ್ನೆಲ್ಲ ಕೊಟ್ಬಿಟ್ಟು ಒಳ್ಳೇದಾಗ್ಲಿ ಅಂತ ಹೇಳಿ ಶಾರದಾ ದೀಪು ಕರ್ಕೊಂಡು ಸ್ಕೂಲಿಗೆ ಬಿಡಕ್ಕೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೇಲಿ ಸುಮಿತ್ರ ದೇವಸ್ಥಾನಕ್ಕೆ ಅಂತ ಹೊರಟ್ಬಿಟ್ಟು ಹಣ್ಣು ಕಾಯಿ ಇಟ್ಕೊಂಡು ಶಾರದಾ ಶಾರದಾ ಅಂತ ಕೂಗ್ತಾ ಇರ್ತಾಳೆ. ಮತ್ತೆ ನೆನಪು ಮಾಡ್ಕೊಂಡು ಓಹೋ ಅಮ್ಮಮ್ಮನ ಬಿಡೋಕ್ಕೆ ಶಾರದಾ ಹೋಗಿದ್ದಾಳಲ್ವಾ, ಬರಲಿ ಅಂತ ಅಂದು ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಶಾರದಾ ಬಂದಾಗ ಬಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಕರಿತಾ ಇರ್ತಾಳೆ. ಅಲ್ಲ ಅಮ್ಮ ಇವಾಗ ಬರೋದ, ಅಯ್ಯೋ ಮನೆ ಕೆಲಸ ತುಂಬ ಇದೆ ಅಮ್ಮ, ಇನ್ನೂ ಅಡುಗೆ ಮಾಡಿಲ್ಲ, ಏನೇನೋ ಕೆಲಸ ಇದೆ ಅನ್ಬೇಕಾದ್ರೆ ಅಯ್ಯೋ ನೀನೊಬ್ಳು ಕೆಲಸ ಯಾವಾಗಲೂ ಇದ್ದಿದ್ದೆ, ನಾವು ಒಂದು ಹತ್ತು ನಿಮಿಷ ಪ್ರಶಾಂತವಾಗಿ ಕೂತ್ಕೊಂಡು ಬರೋಣ, ದೇವಸ್ಥಾನಕ್ಕೆ ಹೋಗೋಣ, ಅದೇ ನಮಗೆ ನೆಮ್ಮದಿಯಾಗಿ ಸಿಗುವ ಜಾಗ ಬಾ ಅಂತ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸರಿ ಅಮ್ಮ ಬಿಡಿ, ಜಲಜ ತರಕಾರಿ ಎಲ್ಲ ಹೆಚ್ಚಿರ್ತಾಳೆ, ನಾನು ಬಂದು ಅಡುಗೆ ಮಾಡ್ತೀನಿ ಅಂತ ಹೊರಟು ಹೋಗ್ತಾ ಇರಬೇಕಾದ್ರೆ ಪಾರಿಜಾತ ಬರ್ತಾಳೆ. ಬಂದುಬಿಟ್ಟು ಕೋಪ ಮಾಡ್ಕೊಂಡು, ಅಲ್ಲ ಸುಮಿತ್ರಾ ನೀನು ಟೆಂಪಲ್ಗೆ ಇವಳನ್ನೇ ಕರ್ಕೊಂಡು ಹೋಗ್ಬೇಕಾ, ಯಾಕೆ ಇವಳನ್ನ ಕರ್ಕೊಂಡು ಹೋಗ್ತಾ ಇದೀಯಾ, ಹೋಗಿ ನೀನು ನನ್ನ ರೂಮ್ ಕ್ಲೀನ್ ಮಾಡು, ತುಂಬ ಕೆಲಸ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಏನತ್ತ ನೀವು ಮನೆ ಕೆಲಸನ ಬಂದಮೇಲೆ ಸಹ ಮಾಡ್ಬೋದು, ಇವಾಗ ಶಾರದನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ಬೇಕಾದ್ರೆ, ಅಲ್ಲ ಕಣೆ ಸುಮಿತ್ರಾ, ನೀನು ನಿನ್ನ ಮಗಳಿದ್ದಾಳೆ ಅವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದಲ್ವಾ, ಯಾವಾಗಲೂ ಈ ಮನೆ ಕೆಲಸ ಶಾರದಾಳನ್ನೇ ಕರ್ಕೊಂಡು ಹೋಗ್ತಾ ಇರ್ತೀಯಲ್ಲ ಅಂತ ಕೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಇಲ್ಲ ಅತ್ತೆ ನಾನು ಶಾರದಾ ಜೊತೆನೇ ದೇವಸ್ಥಾನಕ್ಕೆ ಹೋಗಬೇಕು, ಯಾಕೆಂದರೆ ಇವಳು ಸಹ ನನ್ನ ಮಗಳು ಅಂತ ಶಾರದಾನ ಭುಜನ ಹಿಡ್ಕೊಂಡು ಸ್ಮೈಲ್ ಮಾಡಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಪುಟಾಣಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ಅತ್ತೆ ನಾನು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ತುಂಬ ಕೋಪ ಮಾಡ್ಕೊಂಡು ನೋಡಿದ ಗೋಲ್ಡಿ ಅಲ್ಲಿ ನೋಡಿದರೆ ಸಿದ್ದುನ ಬುಟ್ಟಿಗೆ ಹಾಕೊಂಡ್ಲು, ಇಲ್ಲಿ ನೋಡಿದ್ರೆ ನಿಮ್ಮಮ್ಮನ ಹಾಕೋತಿದ್ದಾಳೆ ಅನ್ಬೇಕಾದ್ರೆ, ಛೇ ಬಿಡುಗ್ರಾನಿ, ಇವಳು ಎಲ್ಲೋದ್ರೂ ನನಗೆ ಯಾವಾಗಲೂ ಮುಳ್ಳಾಗೆ ಇರ್ತಾಳೆ ಅಂತ ಬೈತಾ ಇರ್ತಾಳೆ. ಆಗ ಪಾರಿಜಾತ ಕೋಪ ಮಾಡ್ಕೊಂಡು, ಹೌದು ಗೋಲ್ಡಿ, ನೀನು ಎಲ್ಲೆಲ್ಲಿ ಹೋಗ್ತೀಯಲ್ಲೆಲ್ಲ ಕಳ್ಳಿಗಿಡದಾಗಿ ಇವಳು ದೊಡ್ಡ ಎಮ್ಮರವಾಗಿ ಬೆರಿತಾ ಇದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಶಾರದನ ನೆನೆಸ್ಕೊಂಡು ಹೊಟ್ಟೆ ಉರ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ನವೀನ ಇಲ್ಲಿ ಬೇಜಾರು ಮಾಡ್ಕೊಂಡಿರ್ತಾ ಇರಬೇಕಾದ್ರೆ ಅವ್ನ ಫ್ರೆಂಡ್ ಬಂದ್ಬಿಟ್ಟು, ಏನು ಮಚ್ಚ ನೀನು ಇಷ್ಟು ಡಲ್ಲಾಗಿದೆಯಲ್ಲ, ಯಾಕೆ ಈ ಥರ ಇದೆಯಾ ಅಂದಾಗ, ನನಗೆ ರೋಡಲ್ಲಿ ಓಡಾಡೋಕ್ಕೆ ಆಗ್ತಿಲ್ಲ, ತುಂಬ ಮುಜುಗರ ಆಗ್ತಿದೆ ಅನ್ಬೇಕಾದ್ರೆ, ಏ ಬಾರೋ ಸುಮ್ಮನೆ ತುಂಬ ಹೊಟ್ಟೆ ಹಸಿವ್ತಿದೆ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಜನಗಳೇನು ಇವತ್ತು ಮಾತಾಡ್ತಾರೆ ನಾಳೆ ಸುಮ್ಮನಾಗ್ತಾರೆ, ಅವರು ನಿನ್ನ ವಿಷಯನ ಎಷ್ಟು ದಿನ ಅಂತ ಮನಸ್ಸಲ್ಲಿ ಇಟ್ಕೋತಾರೆ ಹೇಳು, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನಮ್ಮ ಏರಿಯಾದಲ್ಲಿ ಪೊಲೀಸು ಈ ಜಗಳ ಗುದ್ದಾಟ ಎಲ್ಲ ಇದ್ದಿದ್ದೇ ಕಣೋ, ಕಳ್ತಾನೆ ಎಲ್ಲ ಬೇಜಾರು ಮಾಡ್ಕೋಬೇಡ ಬಾ ಮಗ ಅಂತ ಹೇಳ್ತಾ ಇರಬೇಕಾದ್ರೆ, ಅದಲ್ಲ ಮಚ್ಚ ವಿಷಯ ಇದೆ, ನನಗೆ ಈ ಪೊಲೀಸು ಕೇಸೆಲ್ಲ ಹೊಸ ವಿಷಯ ಎಲ್ಲ, ಜಾಮೀನು ತಗೊಂಡು ಹೇಗೋ ಹೊರಗಡೆ ಬರ್ತೀನಿ, ಆದರೆ ನನಗೆ ಅನುಮಾನ ಆಗಿದೆಯಲ್ಲ ಈ ಅವಮಾನ, ಇದನ್ನು ನನ್ನ ಕೈಲಿ ಸಹಿಸೋಕ್ಕೆ ಆಗ್ತಾ ಇಲ್ಲ ಕಣೋ, ಅದೇ ನನಗೆ ತುಂಬ ಹರ್ಟ್ ಮಾಡ್ತಿದೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ನವೀನ ಕೋಪ ಮಾಡ್ಕೊಂಡು, ಏನು ಗೊತ್ತಾ ಮಚ್ಚ, ಅವ್ರ ಮನೆಗೆ ನನ್ನನ್ನು ಎಳ್ಕೊಂಡೋದ್ರು, ಎಳ್ಕೊಂಡೋಗಿ ಎಷ್ಟು ಸಿಕ್ಕಾಪಟ್ಟೆ ಹೊಡೆದ್ರು ಗೊತ್ತಾ, ಹುಚ್ಚು ನಾಯಿ ಥರ ಹೊಡೆದ್ರು, ಜೊತೆಗೆ ಮನುಷ್ಯ ಅಂತ ಅಂತ ನೋಡಿದಲ್ಲೂ ಸಹ ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರು, ಅದನ್ನು ನೆನೆಸ್ಕೊಂಡು ನನಗೆ ತುಂಬ ಹೊಟ್ಟೆ ಉರಿತೈತೆ, ಹಾಗೆ ಅಷ್ಟೇ ಕೋಪ ಬರುತ್ತೆ ಅಂತ ಕೋಪ ಮಾಡ್ಕೊಂಡು ತನ್ನ ಫ್ರೆಂಡ್ ಹತ್ರ ಹೇಳ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ನವೀನ ಮಾತಾಡ್ಕೊಂಡು ಹಾಗೆ ತಿರುಗಿ ನೋಡಿದರೆ ಅಲ್ಲಿ ಶಾರದಾ ಮತ್ತು ಸುಮಿತ್ರಾ ಇಬ್ಬರು ದೇವಸ್ಥಾನಕ್ಕೆ ಹೋಗೋಕೆ ಬರ್ತಾ ಇರ್ತಾರೆ. ಅವರನ್ನ ನೋಡಿ ಮತ್ತೆ ಮುಖ ಮುಚ್ಕೊಂಡಿರ್ಬೇಕಾದ್ರೆ ಅವ್ನ ಫ್ರೆಂಡ್ ಕೇಳ್ತಾನೆ, ಯಾಕೋ ಈ ರೀತಿ ಮಾಡ್ತಿದ್ಯಾ ಅಂದಾಗ, ನಾನು ಹೇಳಿದ್ನಲ್ಲ ಇಷ್ಟೊತ್ತಕ ನನಗೆ ಅವಮಾನ ಮಾಡಿದರು ಅದು ಇವರೇ ಕಣೋ ಅಂತ ಅಂದಾಗ ಅವನು ಸಹ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಮತ್ತೆ ನವೀನ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅದೇನಾರ ಆಗಲಿ ಕಣೋ, ನಾನು ಮಾತ್ರ ಇವತ್ತು ಸೇಡು ತೀರಿಸ್ಕೊಂಡೆ ತೀರಿಸ್ಕೋತೀನಿ ಅಂತ ಅಂದಾಗ ಫ್ರೆಂಡ್ ಹೇಳ್ತಾ ಇರ್ತಾನೆ, ಅಲ್ಲ ಮಗ, ಇವರು ನೋಡಿದರೆ ಅವಮಾನ ಮಾಡೋ ರೀತಿ ಕಾಣಲ್ಲ ಕಣೋ, ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನವೀನ, ಸುಮ್ಮನಿರೋ ಮಗ, ನಿನಗೇನೋ ಗೊತ್ತು, ಹಾಗಾದರೆ ನಾನು ಸುಳ್ಳು ಹೇಳ್ತಾ ಇದ್ದೀನ, ಅಲ್ಲಿ ವಯಸ್ಸಾಗಿರೋಳೊಬ್ಳು ನಿಂತಿದ್ದಾಳೆ ನೋಡು, ಅವಳು ಆ ಮನೆ ಯಜಮಾನಿ ಕಣೋ, ಅವಳೇ ನನಗೆ ಸಿಕ್ಕಾಬಟ್ಟೆ ಹೊಡೆದು ಅನುಮಾನ ಮಾಡಿದ್ದು, ಅವಮಾನ ಎಲ್ಲ ಸಹಿಸೋಕ್ಕಾಗ್ತಿಲ್ಲ ಕಣೋ, ಹಾಗೆ ಪಕ್ಕದಲ್ಲಿದ್ದಾಳಲ್ಲ ಅವಳು ಮನೆ ಕೆಲಸದವಳು ಕಣೋ ಅಂದಾಗ, ಏನು ಅವಳು ಕೆಲಸದವಳ ಅಂದಾಗ, ಹ್ಞೂ ಕಣೋ ಅವಳು ಕೆಲಸದವಳು, ನಾನು ದುಡ್ಡು ತೊಗೊಂಡು ಎಲ್ಲ ಇದು ಮಾಡಿದ್ದನ್ನು ಅಕ್ಕನ ಹತ್ರ ವಿಚಾರಿಸಿರೋದು ಅವಳೇ, ಯಾಕೆಂದರೆ ನಮ್ಮ ಮನೆಗೆ ಒಂದಿನ ಪಾರ್ಸಲ್ ತಗೊಂಡು ಬಂದಿದ್ಲು, ಅವಾಗ ನಾನು ಅಕ್ಕ ಅಕ್ಕ ಅಂತ ಅಂದಿದ್ದನ್ನು ನೋಡಿ ಅಬ್ಸರ್ವ್ ಮಾಡಿ ಅವತ್ತು ನಮ್ಮ ಜ್ಯೋತಿಕಾ ಅಕ್ಕನ ಹೇಳ್ತಾ ಇದ್ಲು, ನೀನು ಅಕ್ಕ ಅಕ್ಕ ಅಂತ ಕರಿತಾನಲ್ಲ ಅವನೇ ನಿನ್ನ ದುಡ್ಡೆಲ್ಲ ತೊಗೊಂಡಿದ್ದು ಅಂತ ನನ್ನ ಬಗ್ಗೆನೇ ನಮ್ಮ ಅಕ್ಕನ ಹತ್ರ ವಿಚಾರಿಸ್ತಾಳಲ್ಲ, ಇವಳಿಗೆ ಎಷ್ಟು ಇರಬೇಕು ಕೊಬ್ಬು, ನನಗೆ ತುಂಬ ಅವಮಾನ ಆಗಿದೆ, ಏನಾದರೂ ಒಂದು ಗತಿ ಮಾಡಿ ಇವರಿಗೆ ಸೇಟ್ ತೀರಿಸ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಅವ್ನ ಫ್ರೆಂಡ್ ಹೇಳ್ತಾ ಇರ್ತಾನೆ, ಶಾರದಾ ಮುಖ ನೋಡಿ ಏನು ಈ ಕೆಲಸದೊಳಗೆ ಇಷ್ಟು ಕೊಬ್ಬ ಅಂದಾಗ ಉಕೊಂಡವಳಿಗೆ ಅಷ್ಟು ಕೊಬ್ಬಿದೆ, ಅದನ್ನು ನಾನು ಇಳಿಸ್ಬೇಕು, ಈ ನವೀನ ಏನು ಅಂತ ತೋರಿಸ್ತೀನಿ, ಈ ನವೀನ ಬಡವ ಆಗಿರ್ಬೋದು ಆದರೆ ಅವಮಾನ ಸಹಿಸಲ್ಲ, ನನ್ನ ವಿಷಯಕ್ಕೆ ಬಂದರೆ ಏನಾಗುತ್ತೆ ಅಂತ ನಾನು ಖಂಡಿತ ಇವರಿಗೆ ತೋರಿಸ್ತೀನಿ ಅಂದ್ಬಿಟ್ಟು ಕಿರ್ಗಣ್ಣಲ್ಲೇ ಗುರಾಯಿಸ್ಬಿಟ್ಟು ಹಾಗೆ ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು ನೀನು ಕಾರ್ ಕೀ ಕೊಡು ಅಂದಾಗ, ಏನೋ ಕಾರ್ ಕೀ ಬೇಕಾ, ಇಷ್ಟತಕ ಏನೋ ಹೇಳ್ತಾ ಇದ್ದೆಲ್ಲೋ, ಇವಾಗ ಓಡೋಗಕ್ಕೆ ಅವ್ರನ್ನ ನೋಡಿ ಓಡೋಗ್ತಿದ್ಯಾ, ಉತ್ತರನ ಪೌರುಷ ಒಲೆ ಮುಂದೆ ನಂಗೆ, ನಿನ್ನ ಪೌರುಷ ಬರೀ ನನ್ನ ಮುಂದೇನೋ ಅಂತ ನಗಾಡ್ತಾ ಇರ್ತಾನೆ. ಆಗ ನವೀನ ಕೋಪ ಮಾಡ್ಕೊಂಡು, ಏನು ಈ ಥರ ಹೇಳ್ತಿದ್ಯಾ, ನಾನು ಓಡೋಗ್ತೀನ, ನೋವೇ ಚಾನ್ಸೇ ಇಲ್ಲ, ಇವಾಗ ಅವ್ರಿಗೆ ನೋಡು ಒಂದು ಗತಿ ಮಾಡ್ತೀನಿ, ನೀನು ಕಾರ್ ಕೀ ಕೊಡು ಅಂದಾಗ ಯಾಕೋ ಅಂದಾಗ ಕೊಡೋ ಹೇಳ್ತೀನಿ ಮಗ ಅಂತ ಕೀ ಇಸ್ಕೋತಾನೆ. ಹಾಗೆ ಮಣ್ಣ ತಾಂಡು ನಂಬರ್ಗೆಲ್ಲ ಅಳಿಸ್ತಾ ಇರ್ತಾನೆ. ಅವಾಗ ಯಾಕೋ ಮಣ್ಣಾಗ್ತಿದ್ಯಾ ಅಂದಾಗ ಈ ಗಾಡಿ ನಂಬರ್ ಗೊತ್ತಾಗಬಾರ್ದು ಅದಕ್ಕೆ ಮಾಡ್ತಾ ಇದ್ದೀನಿ, ನಾನು ಇವ್ರನ್ನ ಸಾಯಿಸ್ಬೇಕಂತ ಸ್ಕೆಚ್ ಆಗ್ತಿದ್ದೆ, ಆದರೆ ಒಳ್ಳೆ ಅವಕಾಶ ಸಿಕ್ಕಿದೆ ನೋಡು, ಇವ್ರಿಗೆ ಒಂದು ಗತಿ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ನ ಫ್ರೆಂಡ್ಗೆ ತುಂಬ ಶಾಕ್ ಆಗ್ತಿರುತ್ತೆ. ಆದರೆ ಈ ಕಡೆ ಪಾರಿಜಾತ ಗೋಲ್ಡಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಗೋಲ್ಡಿ, ಆ ಸುಮಿತ್ರಾ ಶಾರದನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಬರ್ತೀನಿ ಮಾಮ ಅಂತ ಹೇಳ್ಬೇಕಿತ್ತಲ್ವ ಅಂದಾಗ, ನೋಡು ಗ್ರಾನಿ, ನನಗೆ ಈ ಟೆಂಪಲ್ಗೆಲ್ಲ ಹೋಗೋದು ಇಷ್ಟ ಇಲ್ಲ, ನಾನು ಈಗಿನ ಕಾಲದವಳು, ಅವ್ರ ಥರ ಓಲ್ಡ್ ಅಲ್ಲ ಅನ್ಬೇಕಾದ್ರೆ ಸರಿ ಬಿಡು ಆಯಿತು ಪರವಾಗಿಲ್ಲ, ಆದರೆ ಅವನೆಲ್ಲಿ ಇನ್ನೂ ಬಂದಿಲ್ಲ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಪಾಲಾಕ್ಷನು ಸಹ ಬಂದೇ ಬಿಡ್ತಾನೆ.
ಇನ್ನೊಂದು ಕಡೆ ಪಾರಿಜಾತ.
ಪಾಲಾಕ್ಷನ ನೋಡಿ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಪಾಲಾಕ್ಷ, ನಾನು ಬಂದ ತಕ್ಷಣ ರಗಳೆ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡ, ಅವತ್ತು ನಿಮ್ಮ ಮನೆಗೆ ಬಂದಾಗ ಅಂತ ದುರಂತ ಆಯ್ತಲ್ಲ, ಆ ನವೀನ ಏನಾದರೂ ಕೈಗೆ ಸಿಗಾಕೊಂಡು ಏನಾದರೂ ಸತ್ಯನ ಬಾಯಿ ಬಿಟ್ಟಿದ್ರೆ ಏನು ಗತಿ ಆಗಬೇಕಿತ್ತು ಹೇಳು ಅಂತ ಅಂದಾಗ, ನನಗೂ ಗೊತ್ತಿರಲ್ಲಮ್ಮ ಈ ಥರ ಎಲ್ಲ ಆಗುತ್ತೆ ಅಂತ ಅವನಿಗೆ ಸರಿಯಾದ ಪಾಠನ ಕಲಿಸಿದ್ದೀನಿ ಅಂತ ಅಂದಾಗ, ಕೋಟೆ ಎಲ್ಲ ನುಗ್ಗಿ ಮುಚ್ಕೊಂಡೋದ್ಮೇಲೆ ಇನ್ನೇನು ಪ್ರಯೋಜನ ಹೇಳು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ನೋಡು ಅವನಿಗೆ ಹೋಗಿ ಹೇಳು, ಮಾಡೋದೆಲ್ಲ ಅನಾಚಾರ ಆಗಿದ್ರು ನೋಡೋಕ್ಕೆ ಬೃಂದಾವನ ಥರ ಇರಬೇಕು, ಆ ಥರ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕಲಿಯೋದು ಮುಖ್ಯ ಅಲ್ಲಮ್ಮ, ಕಲಿಸೋದು ಇಂಪಾರ್ಟೆಂಟ್ ಅಂತ ಪಾಲಾಕ್ಷ ಹೇಳ್ತಾ ಇರ್ತಾನೆ. ಏನು ಮಾಡೋದಮ್ಮ, ಪರಿಸ್ಥಿತಿ ಆ ಥರ ಇದೆ ಹಾಗಂತ ನಿಜನೂ ಹೇಳೋಕ್ಕಾಗಲ್ಲ, ಹೇಳಿದರೆ ನಿಮಗೆ ತೊಂದರೆ ಅಂದಾಗ ಹೌದು ನಮಗೆ ತೊಂದರೆ, ಆದರೆ ಅವನನ್ನು ಹುಷಾರಾಗಿರೋಕೆ ಹೇಳಿ, ಹಾಗೆ ಚಿಲ್ಲರೆ ಕಾಸಿಗೆ ನಾವು ಆಸೆ ಬಿದ್ದರೆ ಮುಂದೆ ದೊಡ್ಡ ನಿಧಿನ ಕಳ್ಕೊಬೇಕಾಗುತ್ತೆ ಅಂದಾಗ ಅದು ನನಗೂ ಗೊತ್ತಮ್ಮ, ಆದರೆ ಏನು ಮಾಡಲಿ, ಹುಡುಗರಿಗೆ ಹುಡುಕ್ ಬುದ್ಧಿ, ಆದರೆ ಬಿಡಮ್ಮ ನೆಕ್ಸ್ಟ್ ಆಗ್ದಂಗೆ ನಾನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಗೋಲ್ಡಿನ ನೋಡ್ಬಿಟ್ಟು ನನ್ನ ಮುದ್ದು ಮಗಳಿಗೆ ಕೋಪ ಬಂದಿರೋ ಹಾಗಿದೆ ಅಂದಾಗ ಈ ಕಡೆ ಜ್ಯೋತಿಗೆ ತುಂಬ ಕೋಪ ಮಾಡಿಕೊಂಡು ಮತ್ತೆ ಕೋಪ ಬರಲ್ವಾ, ಆದರೆ ಏನು ಮಾಡಲಿ, ಆ ನವೀನಿಂದ ಎಲ್ಲ ಆಗಿದ್ದು ಹಂಗಂತ ಅದನ್ನೇ ಹೇಳ್ಕೊಂಡು ಇರೋಕ್ಕಾಗಲ್ವಲ್ಲ ಅಂತ ಮತ್ತೆ ಸಿಟ್ಟು ಮಾಡ್ಕೋತಾ ಇರ್ತಾಳೆ. ಆಗ ಪಾಲಾಕ್ಷ ಹೇಳ್ತಾನೆ, ಅದನ್ನೇ ತಾನೇ ನಾನು ಹೇಳಿದ್ದು ಅಂದಾಗ ನೋಡಿ ನಮಗೆ ಮಾಡೋಕ್ಕೆ ನೋಡೋಕ್ಕೆ ತುಂಬ ಕೆಲಸ ಇದೆ, ಮೊದಲು ಲಕ್ಷ್ಮೀಪುರದಿಂದ ಬೆಂಗಳೂರಿಗೆ ಬಂದಿರೋ ಆ ದಶರಥ ಮಗಳು ಯಾರು ಅಂತ ಕಂಡುಹಿಡಿಬೇಕು ಅಂದಾಗ ಹ್ಞೂ ನಮ್ಮ ನಾನು ಕಂಡುಹಿಡಿಬೇಕು ಆದಷ್ಟು ಬೇಗ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಕೋಪ ಮಾಡ್ಕೊಂಡು ಇದಕ್ಕೆಲ್ಲ ನಿಮ್ಮಪ್ಪ ಇದನ್ನೆಲ್ಲ ಇವನೇ ಕಾರಣ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾಲಾಕ್ಷ ಹೇಳ್ತಾನೆ, ಅಲ್ಲಮ್ಮ ಕಣ್ಣೀರಿಗೆಲ್ಲ ಈರುಳ್ಳಿ ಕಾರಣ ಅಂತ ಅನ್ಕೋಬಿಟ್ಟು ನನ್ನನ್ನೇ ದೂಷಿಸ್ತಿದ್ಯಾ ಅಂದಾಗ ಇನ್ನೇನು ಮತ್ತೆ ನೀನು ಅವತ್ತು ಆ ಕೆಲಸ ಮಾಡಿದರೆ ಇವತ್ತು ಈ ಪ್ರಾಬ್ಲಮ್ ನಮಗೆಲ್ಲ ಬರ್ತಾ ಇರಲಿಲ್ಲ, ಅದೇನು ಹೇಳ್ತಾ ಇದ್ದೀರಾ ಸರಿಯಾಗಿ ಹೇಳಿ ಅಮ್ಮ ಅಂದಾಗ ಅವತ್ತು ಆ ಮಗುನ ಅವ್ನ ಕೈಲಿ ಕೊಟ್ಟನಲ್ಲ ಕೆಲಸದ ಕೈಲಿ, ಅವಾಗ ನೀನು ಸಾಯಿಸೋದು ಬಿಟ್ಟು ಹಾಗೆ ಬಂದಿದ್ದಿಲ್ಲ ಅಂದಾಗ ನನಗೆ ನಮ್ಮ ಗೊತ್ತು, ಆ ಮಗುನ ಲಕ್ಷ್ಮೀಪುರದನೊಬ್ಬ ಎತ್ಕೊಂಡೋಗಿ ಸಾಕ್ಬಿಟ್ಟಿದ್ದ, ನಡೆದಿದ್ದ ವಿಷಯನೆಲ್ಲ ನಿಮಗೆ ಹೇಳಿದ್ನಲ್ಲ, ಹೋಗ್ಲಿ ಬಿಡಿ, ಈ ವಿಷಯ ನಾವು ಈ ಥರ ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ, ನಮ್ಮ ಮೂರು ಜನಕ್ಕೆ ಮಾತ್ರ ಗೊತ್ತು ಅಂತ ಹೇಳ್ತಿರೋ ಮಾತುಗಳನ್ನೆಲ್ಲೂ ಸಹ ಇಲ್ಲಿ ವೈಕುಂಠ ಹಿಂದಗಡೆ ನಿಂತ್ಕೊಂಡು ಕೇಳ್ಕೊಂಡು ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್. Thank you.